ಹಾಯ್ ಎಲ್ಲರೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ರು ಫಸ್ಟ್ ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಮೂವತ್ತು ಲೈಕ್ಸ್ನ ಈ ವಿಡಿಯೋನ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ವಿಚಾರ ಏನು ಅಂತ ಹೇಳಿದ್ರೆ, ಇವತ್ತು ವಾರದ ಕತೆ ಕಿಚ್ಚ ಸುದೀಪನ್ ಜೊತೆ ಒಂದು ಎಪಿಸೋಡ್ ಇರುತ್ತೆ. ಸೊ ಅದರಲ್ಲಿ ಕಿಚ್ಚ ಸುದೀಪ್ ಸರ್ ಯಾವ ವಿಚಾರದ ಬಗ್ಗೆ ಮಾತಾಡಬೇಕು, ಅದೇ ರೀತಿ ವೋಟಿಂಗಲ್ಲಿ ಯಾರು ಟಾಪಲ್ಲಿದ್ದಾರೆ, ಯಾರು ಬಾಟಮಲ್ಲಿದ್ದಾರೆ, ಯಾರು ಮನೆಯಿಂದ ಆಚೆಗೆ ಹೋಗ್ತಾರೆ, ಈ ಪ್ರತಿಯೊಂದು ವಿಚಾರದ ಬಗ್ಗೆ ಸ್ವಲ್ಪ ಕ್ವಿಕ್ ಆಗಿ ತಿಳ್ಕೊಳ್ಳೋಣ, ಯಾವುದೇ ರೀತಿ ಲ್ಯಾಗ್ ಬೇಡ. ಅದಕ್ಕೂ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಿಡಿಯೋ ನೋಡೋದಕ್ಕೆ ಪ್ರಯತ್ನ ಪಡಿ. ಮೊದಲಿಗೆ ನಾವು ವೋಟ್ ರಿಸಲ್ಟ್ ಬಗ್ಗೆ ಮಾತಾಡ್ಕೊಂಬೋಣ. ಸೊ ಈಗ ಆಲ್ಮೋಸ್ಟ್ ಈ ವಾರದಲ್ಲಿ ಒಂಬತ್ತು ಜನ ನಾಮಿನೇಷನ್ಸ್ ಅಲ್ಲಿ ಇದ್ದಾರೆ. ಸೊ ಟಾಪ್ ಅಲ್ಲಿ ಯಾರಿದ್ದಾರೆ, ಬಾಟಮ್ ಅಲ್ಲಿ ಯಾರಿದ್ದಾರೆ, ಅದ್ರ ಬಗ್ಗೆ ಮಾತಾಡ್ಕೊಂಬೋಣ. ನಾನು ಬಾಟಮಿಂದ ಹೇಳ್ಕೊಂಬರ್ತೀನಿ. ಆಲ್ಮೋಸ್ಟ್ ಒಂಬತ್ತನೇ ಸ್ಥಾನದಲ್ಲಿ ಧ್ರುವಂತ್ ಅವರು ಇದ್ದಾರೆ. ಧ್ರುವಂತ್ ಅವರು almost five point something percentage ಮೂಲಕ ಅವರು ಒಂಬತ್ತನೇ ಸ್ಥಾನದಲ್ಲಿ ಆಲ್ಮೋಸ್ಟ್ ನಾಮಿನೇಷನ್ಸ್ ಯಾವಾಗ ಸ್ಟಾರ್ಟ್ ಆಯಿತು, ವೋಟಿಂಗ್ ಪೋಲ್ಸ್ ಯಾವಾಗ ಓಪನ್ ಆಯಿತು, ಸೊ ಆವಾಗಲಿಂದ ಎಲ್ಲರಿಗೂ ಕೊನೆ ಸ್ಥಾನದಲ್ಲೇ ಬರ್ತಾನೆ ಇದ್ದಾರೆ. ಸ್ವಲ್ಪ ಫ್ಲಕ್ಚುವೇಟ್ ಆ ಕಡೆ ಪಾಯಿಂಟ್ ಒನ್ ಪರ್ಸೆಂಟ್ ಜಾಸ್ತಿ ಆಗ್ಬೋದಿಲ್ಲ, ಪಾಯಿಂಟ್ ಟೂ ಪರ್ಸೆಂಟ್ ಕಡಿಮೆ ಆಗ್ಬೋದು, ಈ ಥರ ಅಲ್ಲಲ್ಲೇ ಅವರಿದ್ದಾರೆ. ಅದಾದಮೇಲೆ ಎಂಟನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಅಭಿ ಅವರು ಇದ್ದಾರೆ. ಆ್ಯಕ್ಚುಲಿ ಅವರು ಈ ವಾರದಲ್ಲಿ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಅವರು ಕೂಡ ಇವಾಗ ಆಲ್ಮೋಸ್ಟ್ ಬಾಟಮ್ ಟೂ ಅಲ್ಲಿ ಇದ್ದಾರೆ ಅಭಿ ಅವರು. ಸೊ ನೋಡ್ಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಅಭಿ ಅವರ ಒಂದು ವೋಟಿಂಗ್ ಪರ್ಸೆಂಟೇಜ್ ಕೂಡ ಫೈವ್ ಪಾಯಿಂಟ್ ತ್ರೀ ಸಮಥಿಂಗ್ ಅಲ್ಲಿ ಹೋಗ್ತಾ ಇದೆ. ಅದೇ ರೀತಿ ಇನ್ನು ಏಳನೇ ಸ್ಥಾನದಲ್ಲಿ ಬಂದ್ಬಿಟ್ಟು ನಮ್ಮ ರಾಶಿಕ್ ಅವರು ಇದ್ದಾರೆ. ರಾಶಿಕ್ ಅವರು ಸುಮಾರು ಒಂದು ಸಿಕ್ಸ್ ಪರ್ಸೆಂಟೇಜ್ ಮೂಲಕ ಅವರು ಆಲ್ಮೋಸ್ಟ್ ಬಾಟಮ್ ತ್ರೀ ಅಲ್ಲಿ ಉಳ್ಕೊಂಡಿದ್ದಾರೆ. ಅದಾದ್ಮೇಲೆ ನಮ್ಮ ಸೂರಜ್ ಅವರು ಇದ್ದಾರೆ. ಸೂರಜ್ ಅವರು ಆಕ್ಚುಲಿ ವೋಟಿಂಗ್ ಪೋಲ್ ಸ್ಟಾರ್ಟ್ ಆದ್ಮೇಲೆ ಆಲ್ಮೋಸ್ಟ್ ಫ್ಲಕ್ಚುವೇಟ್ ಆಗ್ತಾ ಇದ್ರು, ನಾಲ್ಕನೇ ಸ್ಥಾನ, ಐದನೇ ಸ್ಥಾನ. ಇವಾಗ ಡೈರೆಕ್ಟ್ಲಿ ಅವರು ಈಗ ಆರನೇ ಸ್ಥಾನಕ್ಕೆ ಬಂದು ಕುತ್ಕೊಂಡಿದ್ದಾರೆ. ಐದನೇ ಪ್ಲೇಸಲ್ಲಿ ಇವಾಗ ಸ್ಪಂದನ ಅವರು ಇದ್ದಾರೆ. ಆಕ್ಚುಲಿ ಸ್ಪಂದನ ಅವ್ರಿಗೆ ಆ ಗಾಯ ಆಗೋಕ್ಕೂ ಮುಂಚೆ ಆಲ್ಮೋಸ್ಟ್ ಕೆಳಗಡೆ ಇದ್ರು. ಸೊ ಆ ಗಾಯ ಆದ್ಮೇಲೆ ಅವ್ರಿಗೆ ಸಿಂಪತಿ ವೋಟ್ಸ್ ಬಿದ್ದಂಗಿದೆ. ಆಲ್ಮೋಸ್ಟ್ ಇವಾಗ ಅವರು ಐದನೇ ಸ್ಥಾನದಲ್ಲಿದ್ದಾರೆ. ಅದೇ ರೀತಿ ನಾಲ್ಕನೇ ಸ್ಥಾನದಲ್ಲಿ ಬಂದ್ಬಿಟ್ಟು ಮಾಳು ಅವರು ಇದ್ದಾರೆ. ಮಾಳು ಅವರು ಸುಮಾರು ಒಂದು ತರ್ಟೀನ್ ಪಾಯಿಂಟ್ ಸಮಥಿಂಗ್ ಪರ್ಸೆಂಟೇಜ್ ಮೂಲಕ ನಾಲ್ಕನೇ ಸ್ಥಾನದಲ್ಲಿ ಉಳ್ಕೊಂಡಿದ್ದಾರೆ. ಅವರು ಈಗ ಆಲ್ಮೋಸ್ಟ್ ವೋಟಿಂಗ್ ಪೋಲ್ ಕೂಡ ಕ್ಲೋಸ್ ಆಗಿದೆ. ಅದೇ ಒಂದು ನಾಲ್ಕನೇ ಸ್ಥಾನದಲ್ಲಿ ಕಡ್ಡಾಯವಾಗಿ ಕೂತ್ಕೊಂಡಿರ್ತಾರೆ. ಅದಾದ್ಮೇಲೆ ಮೂರನೇ ಪ್ಲೇಸಲ್ಲಿ ನಮ್ಮ ಕಾವ್ಯ ಅವರು ಇದ್ದಾರೆ. ಆಕ್ಚುಲಿ ಕಾವ್ಯ ಅವ್ರಿಗೂ ರಕ್ಷಿತ್ ಅವ್ರಿಗೂ ತುಂಬಾ ಪೈಪೋಟಿ ನಡೀತಿತ್ತು. ರಕ್ಷಿತಾ ಮುಂದೆ ಕಳಿಸ್ಬಿಟ್ಟು ಕಾವ್ಯ ಅವ್ರ ಹಿಂದೆ ಬಂದು ಮೂರನೇ ಸ್ಥಾನದಲ್ಲಿ ಉಳ್ಕೊಂಡಿದ್ದಾರೆ. ಅವ್ರು ಕೂಡ ಆಲ್ಮೋಸ್ಟ್ ಫಿಫ್ಟೀನ್ ಪರ್ಸೆಂಟೇಜ್ ಸಮಥಿಂಗ್ ಅವ್ರಿಗೆ ಓಟ್ ಬಿದ್ದಿದೆ. ಅದೇ ರೀತಿನೇ ಎರಡನೇ ಸ್ಥಾನದಲ್ಲಿ ನಮ್ಮ ರಕ್ಷಿತಾ ಶೆಟ್ಟಿ ಅವರು ಇದ್ದಾರೆ. ರಕ್ಷಿತಾ ಶೆಟ್ಟಿ ಅವರು ಸುಮಾರು ಒಂದು ವೋಟಿಂಗ್ ಪೋಲ್ ಓಪನ್ ಆದ್ಮೇಲೆ ಇವ್ರಿಗೂ ಕಾವ್ಯ ಅವ್ರಿಗೆ ಬಿಟ್ಟು ಸ್ವಲ್ಪ ಪೈಪೋಟಿ ನಡೀತಿತ್ತು. ಸೊ ಈಗ ಟೂ ಪರ್ಸೆಂಟೇಜ್ ಅವ್ರಿಗೆ ಎಕ್ಸ್ಟ್ರಾ ಓಟೇ ಬಿದ್ದಿದೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಇವಾಗ ಸೆಕೆಂಡ್ ಪ್ಲೇಸಲ್ಲಿ ಇದ್ದಾರೆ. ಇನ್ನು ಮೊದಲನೇ ಪ್ಲೇಸಲ್ಲಿ ನನ್ನದರಂತೆ ನಮ್ಮ ಗಿಲ್ಲಿ ಅವರು ಇದ್ದಾರೆ. ಸುಮಾರು ಸೆಕೆಂಡ್ ಪ್ಲೇಸಲ್ಲಿ ಇರೋರ್ಗು ಮತ್ತು ಫಸ್ಟ್ ಪ್ಲೇಸಲ್ಲಿ ಇರೋರ್ಗು ಡಿಫ್ರೆನ್ಸೇ ಏನಿಲ್ಲ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಒಂದು ಒಂಬತ್ತು ಪರ್ಸೆಂಟ್ ಇದೆ. ಅರ್ಥ ಮಾಡ್ಕೊಬೇಕು ಇನ್ಯಾವ ರೇಂಜಲ್ಲಿ ಗಿಲ್ಲಿ ಮನ ಮುಟ್ಟಿದ್ದಾನೆ ಜನಗಳಿಗೆ ಅಂತ ಹೇಳ್ಬಿಟ್ಟು. ಗಿಲ್ಲಿ ಅವ್ರಿಗೆ ಇವಾಗ ಸುಮಾರು ಇಪ್ಪತ್ತಾರು ಪರ್ಸೆಂಟೇಜ್ ಮೂಲಕ ಅವರು ಮೊದಲನೇ ಸ್ಥಾನದಲ್ಲಿ ಕಂಟಿನ್ಯೂ ಆಗ್ತಾನೆ ಇದೆ. ಸೊ ಈ ವಾರದಲ್ಲಿ ಯಾರಾದರೂ ಮನೆಗೆ ಹೋಗ್ತಾರೆ ಅನ್ಕೊಂಡ್ರೆ ಡೆಫಿನೆಟ್ಲಿ ಅದು ಧ್ರುವಂತ್ ಅವ್ರ ಮಧ್ಯೆ ಇಲ್ಲ ಅಭಿ ಅವ್ರ ಮಧ್ಯೆ ಇರ್ಬೋದು. ಅಭಿ ಅವರು ಕ್ಯಾಪ್ಟನ್ ಕೂಡ ಆಗಿದ್ದಾರೆ, ಜಂಟಿ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. ಅದೇ ರೀತಿ ಮುಂದುವರಿತಾ ಇದ್ದಾರೆ. ಅದೇನಾದ್ರೂ ಬ್ರೇಕ್ ಬೀಳುತ್ತಾ ಅಂತ ನೋಡ್ಕೊಬೋದು. ಇನ್ನೊಂದು ಧ್ರುವಂತ್ ಅವ್ರಿಗೆ ಈ ವಾರದಲ್ಲಿ ಆ ಟಾಸ್ಕ್ ಅಲ್ಲಿ ಯಾವುದೇ ರೀತಿ ಪರ್ಫಾರ್ಮೆನ್ಸ್ ಮಾಡೋಕ್ಕಾಗಿಲ್ಲ. ಉಸ್ತುವಾರಿ ಮಾಡಕ್ ಕೊಟ್ಟಿದ್ರು, ಉಸ್ತುವಾರಿ ಎಲ್ಲೋ ತುಂಬಾ ಚೆನ್ನಾಗಿ ಮಾಡಿದ್ರು ಅಂತ ನನ್ಗನ್ಸು. ಯಾರಿಗೂ ಬಯಸ್ದಾಗ್ಬಾರ್ದು, ಯಾರಿಗೂ ಫೇವರಿಸಮ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವ್ರು ಕಣ್ಮುಚ್ಕೊಂಡು ಆ ರಿಂಗ್ಸ್ ಎಲ್ಲ ಹಾಕಿದ್ದೆಲ್ಲನೂ ಅವ್ರು ತಗೊಂಡ ಡಿಸಿಷನ್ಸ್ ಎಲ್ಲನೂ ಪ್ಯೂರ್ ಆಗಿತ್ತು ಅಂತ ನನ್ಗನ್ಸು. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಆಟ ಆಡಿಲ್ಲ ಅಂತ ಹೇಳಿದ್ರೆ ಉಸ್ತುವಾರಲ್ಲಿ ಜನಗಳ ಮನಸ್ಸು ಗೆದ್ದಿರ್ಬೋದು ಅಂತ, ಬಟ್ ಆದ್ರೂ ಕೊನೆ ಸ್ಥಾನದಲ್ಲಿ ಉಳ್ಕೊಂಡಿದ್ದಾರೆ. ಸೊ ಇವರಿಬ್ಬರಿಗೂ ಬಿಟ್ಟು ಏನಾದರೂ ಬಿಗ್ ಬಾಸ್ ಮನೆಯಲ್ಲಿ ಕಾಂಟ್ರಿಬ್ಯೂಷನ್ ಇಲ್ಲ ಅನ್ನೋ ಒಂದು ಪಕ್ಷದಲ್ಲಿ ಸ್ಪಂದನ ಅವ್ರನ್ನ ಏನಾದರೂ ಎಲಿಮಿನೇಟ್ ಮಾಡೋದು ಹೇಳೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಬಾಟಮ್ ಫೈವ್ ಅಲ್ಲಿ ಯಾರ್ಯಾರು ಇದ್ದಾರೆ ಇವಾಗ, ಸೊ ಅವರಲ್ಲಿ ಯಾ ಇಂಥವ್ರು ಹೋಗ್ತಾರ ಅಂತ ನಾವು ಹೇಳೋಕ್ಕಾಗಲ್ಲ. ಕೆಲವೊಂದು ಟೈಮಲ್ಲಿ ಆ ಬೇಸ್ಡ್ ಆನ್ ಬಾಟಮಲ್ಲಿ ಇದ್ರೂ ಅವ್ರ ಪರ್ಫಾರ್ಮೆನ್ಸ್ ಮುಖಾಂತರ ಸೇವ್ ಮಾಡೋ ಸಾಧ್ಯತೆಗಳು ತುಂಬಾ ಇರುತ್ತೆ. ಸೊ ಇವಾಗ ಧ್ರುವಂತ್ ಅವರು, ಅಭಿ ಅವರು, ಸೂರಜ್ ಅವರು, ರಾಶಿಕಾ ಅವರು, ಸ್ಪಂದನ ಅವರು ಬಾಟಮ್ ಫೈವಲ್ಲಿ ಇದ್ದಾರೆ. ನೋಡಬೇಕು ಇವರು ಐದು ಜನದಲ್ಲಿ ಯಾರು ಆಚೆಗೆ ಬರ್ತಾರೆ ಅಂತ ಹೇಳ್ಬಿಟ್ಟು. ಸೊ ಹೇಳೋಕ್ಕಾಗಲ್ಲ ಯಾರು ಅಂತ. ನನ್ನ ಪ್ರಕಾರ ಓಟ್ ಮುಖಾಂತರ ಹೋದ್ರೆ ಧ್ರುವಂತ್ ಅವರು ಹೋಗ್ಬೋದು. ಸೊ ಕಾಂಟ್ರಿಬ್ಯೂಷನ್ ಕಡಿಮೆ ಇದೆ, ಕಾಲು ಇಂಜುರಿ ಬೇರೆ ಆಗಿದೆ ಅಲ್ವಾ ಸ್ಪಂದನ ಅವ್ರಿಗೆ. ಸೊ ಆ ಒಂದು ವಿಚಾರದಿಂದ ಏನಾದರೂ ಅವ್ರನ್ನ ಆಚೆ ಕಳಿಸ್ಬೋದು ಅಂತ ನನ್ಗನ್ಸಿದೆ. ಸೊ ಇದು ಈ ಒಂದು ಅನಾಲಿಸಿಸು, ಯಾರು ಹೊರಗಡೆ ಬರ್ತಾರೆ ಅಂತ ನಿಮ್ಮ ಅನ್ಸಿಕೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದೇ ರೀತಿ ಸುದೀಪ್ ಸರು ಈ ವಾರದ ಕತೆ ಕಿಚ್ಚನ ಜೊತೆ ಈ ಒಂದು ಎಪಿಸೋಡಲ್ಲಿ ಯಾವ್ದ್ರ ಬಗ್ಗೆ ಮಸ್ಟ್ ಅಂಡ್ should ಮಾತಾಡಲೇಬೇಕು ಅಂತ ನನ್ನ ಅನಿಸಿಕೆ ಪ್ರಕಾರ ರಘು ಅವ್ರ ಬಗ್ಗೆ ಈ ವಾರದಲ್ಲಿ ಮಾತಾಡಲೇಬೇಕು. ಅವ್ರು ತೋರಿಸಿರುವಂತಹ ಕೆಲವೊಂದು ಆಟದಲ್ಲಿ ಮೊದಲೇ ದಿನನೇ ಅವ್ರು ರ್ಯಾಂಕಿಂಗ್ ಕೊಟ್ಟಂತಹ ಒಂದು ಟಾಸ್ಕಲ್ಲಿ ಗಿಲ್ಲಿ ಮೇಲೆ ಅವ್ರು ತೋರಿಸಿದಂತಹ ಒಂದು ಬಿಹೇವಿಯರು, ಆ ಆ್ಯಟಿಟ್ಯೂಡ್ ನನಗಂತೂ ಇಷ್ಟ ಆಗಿಲ್ಲ. ಮೋಸ್ಟ್ಲಿ ಅದ್ರ ಬಗ್ಗೆ ಮಾತಾಡಲೇಬೇಕು. ಯಾರು ಒಂದಾಗಲ್ಲ ಅನ್ಕೊಂಡಿದ್ವೋ ಅವ್ರು ಒಂದಾಗಿದ್ದಾರೆ, ಯಾರು ದೂರನೇ ಆಗಲ್ವ ಅನ್ಕೊಂಡಿದ್ರು ಅವ್ರು ದೂರ ಆಗಿದ್ದಾರೆ. ಫಾರ್ ಎಕ್ಸಾಂಪಲ್ ಇವಾಗ ಅಶ್ವಿನಿ ಅವರು, ರಘು ಅವರು ಅವ್ರು ಒಂದಾಗಲ್ಲ ಅನ್ಕೊಂಡಿದ್ವಿ, ಅವ್ರು ಇವಾಗ ಆ ಒಂದು ಜೋಡಿ ಟಾಸ್ಕ್ಗೆ ಅವರೇ ಒಂದು ಜೋಡಿ ಆಗಿದ್ದಾರೆ. ಅದೇ ರೀತಿ ಯಾರು ದೂರ ಆಗಲ್ವ ಅನ್ಕೊಂಡಿದ್ವೋ, ಸೊ ಈಗ ರಕ್ಷಿತಾ ಗಿಲ್ಲಿ ಆಗಿರ್ಬೋದು, ಗಿಲ್ಲಿ ಮತ್ತು ರಘು ಅವ್ರು ಆಗಿರ್ಬೋದು, ಇವ್ರು ದೂರ ಆಗಲ್ಲ ಅನ್ಕೊಂಡಿದ್ವಿ, ಬಟ್ ಇವಾಗ ಅವರು ದೂರ ಆಗಿರೋದು. ಸೊ ಅವ್ರು ಅದ್ರ ಬಗ್ಗೆ ಖಂಡಿತ ಮಾತಾಡೇ ಮಾತಾಡ್ತಾರೆ, ಅದ್ರ ಬಗ್ಗೆ ಮಿಸ್ ಏನಿಲ್ಲ. ಸೊ ನನಗೆ ಎಸ್ಪೆಷಲಿ ಆ ರಘು ಅವರು ಕೆಲವೊಂದೆಲ್ಲ ಮಾಡಿದ್ದಾರೆ, ಆ ಊಟದ ವಿಚಾರ ಅದು ಇದೆಲ್ಲ ನಾನು ಖಂಡಿತ ಮಾತಾಡಲೇಬೇಕು. ಅದಾದಮೇಲೆ ಸೊ ಗೇಮ್ ಆಡುವಾಗ ಸೊ ಕೆಲವರು ತಾವು ಗೆಲ್ಲೋದು ಬಿಟ್ಬಿಟ್ಟು ಇನ್ನೊಬ್ಬನ ಸೋಲ್ಸೋದ್ರಲ್ಲೇ ಅವರ ಒಂದು ಗುರಿ ಇಟ್ಟಿದ್ರು. ಅವ್ರು ಯಾರು ಅಲ್ಲ, ರಾಶಿಕಾ ಮತ್ತೆ ಸೂರಜ್ ಅವರು. ಅವ್ರ ಆಟನ ಬಿಟ್ಬಿಟ್ಟು ಇನ್ನೊಬ್ಬನ ಸೋಲ್ಸ್ಬೇಕಂತ ಆಡಿದಾಗ ಅವರೇ ಆಟದಿಂದ ಆಚೆಗೆ ಹೋದ್ರು. ಆ ಆಟದ ಬಗ್ಗೆ ಖಂಡಿತ ಮಾತಾಡ ಮಾತಾಡ್ತಾರೆ. ಸೊ ಅದೇ ರೀತಿ ಗಿಲ್ಲಿಗೆ ಕಳಪೆ ಬಂದಿರುವುದು ಎಷ್ಟು ಮಟ್ಟಕ್ಕೆ ಮತ್ತೊಂದ್ಸಲ ಸಾಬೀತುಪಡಿಸ್ತಾರೋ ಗೊತ್ತಿಲ್ಲ. ಅಂತ ಬಂದಾಗ ಆಡಿದ್ರು. ನೆನ್ನೆ ಒಂದು ಎಂಟರ್ಟೈನ್ಮೆಂಟ್ ಟಾಸ್ಕ್ ಇದೆ ಕೂಡ, ಅದರಲ್ಲೂ ಚೆನ್ನಾಗಿ ಆಡಿದ್ರು. ಅವ್ರಿಗೂ ಟಾಸ್ಕ್ ಅಂತ ಬಂದಾಗ ಆ ಬಾಲ್ಸ್ನ ಸೇವ್ ಮಾಡೋದು, ಅದ್ರಲ್ಲಿ ಕೂಡ ಗಿಲ್ಲಿ ಹೇಳಿದ ಸ್ಟ್ರಾಟಜಿನ ಕೇಳಿದ್ರೆ ಕಾವ್ಯ ಅವ್ರು ಏನೋ ಮಾಡಕ್ ಹೋಗ್ಬಿಟ್ಟು ಅಟ್ಲೀಸ್ಟ್ ಒಂದು ಬಾಲ್ ಕೂಡ ಹಾಕೋಕ್ಕಾಗಿಲ್ಲ. ಸೊ ಅದು ಖುದ್ದಾಗಿ ಕಾರಣ ಇವರೇ, ಸೊ ಇವರೇನಲ್ಲ. ಸೊ ಆಟ ಅಂತ ಬಂದಾಗ ಚೆನ್ನಾಗಿ ಆಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಎಂಟರ್ಟೈನ್ಮೆಂಟು ಕೊಡ್ತಿದ್ದಾರೆ. ಸೊ ಅದೇ ಕಾರಣಕ್ಕೆ ಮತ್ತೆ ಕಳಪೆ ಕೊಟ್ಟರು ಅನ್ನೋದು ಗೊತ್ತಿಲ್ಲ. ಮೋಸ್ಟ್ಲಿ ಲಾಸ್ಟ್ ಟೈಮ್ ಕಾಕ್ರೋಚ್ ಸುಧಿ ಅವರು ಒಂದು ಮಾತು ಹೇಳಿರ್ತಾರೆ, ಆ ವಾರದಲ್ಲಿ ಕೂಡ ಕಳಪೆ ನಮ್ಮ ಗಿಲ್ಲಿಯವರಾಗಿರ್ತಾರೆ. ಸೊ ಆವಾಗ ಮಾತು ಮಾತು ಬಂದಾಗ ಕಾಕ್ರೋಚ್ ಸುಧಿ ಅವರು ಗಿಲ್ಲಿಗೆ ಕಳಪೆ ಕೊಡೋ ವ್ಯಕ್ತಿನೇ ಅಲ್ಲ ಸರ್ ಅಂತ ಹೇಳಿರ್ತಾರೆ. ಮೋಸ್ಟ್ಲಿ ಅದೇನಾದ್ರು ಮತ್ತೆ ರಿಪೀಟ್ ಆಗುತ್ತಾ, ಮನೆಯವ್ರಿಗೆ ಏನಾದ್ರು ಮತ್ತೆ ರಿಲೀಸ್ ಮಾಡಿಸೋ ಪ್ರಯತ್ನ ಪಡ್ತಾರೆ ಸುದೀಪ್ ಸರ್, ನೋಡ್ಬೇಕು ಅದನ್ನ. ಅದೇ ರೀತಿ ವೈಲ್ಡ್ ಕಾರ್ಡಲ್ಲಿ ಬಂದಿರುವಂಥವ್ರು ಸೊ ಯಾವುದೇ ರೀತಿ ವೈಲ್ಡ್ ಪರ್ಫಾರ್ಮೆನ್ಸ್ ಕೊಡ್ತಿಲ್ಲ, ಏನೋ ಮನೇಲಿ ಕೆಲವೊಂದು ಚಿಲ್ಲಾಗ್ತಿದ್ದಾರೆ. ಆ ಚಿಲ್ಲಾಗೋದಕ್ಕೆ ಕಾರಣ ಏನು, ಅದ್ರ ಹಿಂದಿನ ಗುಟ್ಟೇನು ಅಂತ ಇವತ್ತಾದ್ರು ವರದಿಗೆ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಲಾಸ್ಟ್ ವೀಕಲ್ಲಿ ಒಂದು ಟ್ವಿಸ್ಟ್ ಇದೆ ಅಂತ ಹೇಳಿದ್ರು, ಆ ಟ್ವಿಸ್ಟ್ ಏನು ಅಂತ ಇವತ್ತಾದರೂ ಅಂತ ರಿವೀಲ್ ಮಾಡ್ತಾರೆ ನೋಡಬೇಕು. ಬಿಗ್ ಬಾಸ್ ಅವ್ರು ಯಾವ್ದು ಯಾವುದೇ ರೀತಿ ಟ್ವಿಸ್ಟು ರಿವೀಲ್ ಮಾಡಲಿಲ್ಲ. ನಾವೆಲ್ಲ ಕೆಲವರು ಅನ್ಕೊಂಡಿದ್ದೇನು ಅಂತಂದರೆ ಮಿಡ್ ವೀಕಲ್ಲಿ ಎಲಿಮಿನೇಷನ್ಸ್ ಇರುತ್ತೆ, ಆ ಎಲಿಮಿನೇಷನ್ಸಲ್ಲಿ ಈ ವೈಲ್ಡ್ ಕಾರ್ಡ್ ಎಂಟವ್ರು ಆಚೆಗೆ ಬರ್ತಾರೆ ಅಂತ ಅನ್ಕೊಂಡಿದ್ವಿ, ಬಟ್ ಅದು ಆಗಿಲ್ಲ. ಮೋಸ್ಟ್ಲಿ ಈ ವೀಕೆಂಡಲ್ಲಿ ಏನಾದರೂ ಆ ಥರ ಆಗಬಹುದಾ, ರೆಗ್ಯುಲರ್ ಕಂಟೆಸ್ಟೆಂಟ್ಗಳು ಎಲ್ಲರೂ ಸೇವ್ ಆಗ್ತಾರಾ, ಕಾದು ನೋಡಬೇಕು. ಸೊ ಇದೆಲ್ಲ ಆಗಬೇಕು, ಇದನ್ನೆಲ್ಲ ಕಣ್ಣಾರೆ ನೋಡ್ಬೇಕಂತ ಹೇಳಿದ್ರೆ ಎಪಿಸೋಡ್ ಆಗೋವರೆಗೂ, ಎಪಿಸೋಡ್ ಬರೋವರೆಗೂ ನಾವೆಲ್ಲ ವೆಯ್ಟ್ ಮಾಡಲೇಬೇಕು. ಊಹಾಪೋಹಗಳಿಗೆ ಕಿವಿ ಕೊಡಿದ್ರೆ ಸೊ ಡೆಫಿನೆಟ್ಲಿ ಆ ಎಪಿಸೋಡ್ಗೋಸ್ಕರ ವೆಯ್ಟ್ ಮಾಡ್ತಾ ಇರಬೇಕು. ಸೊ ನನಗನ್ಸೋದು, ಸೊ ಇದ್ರ ಬಗ್ಗೆ ಎಲ್ಲ ಮಾತಾಡಬೇಕು, ರಘು ಅವ್ರಿಗೆ ಸ್ವಲ್ಪ ಕ್ಲಾಸ್ ತಗೊಳ್ಳೇಬೇಕು ಊಟದ ವಿಚಾರದಲ್ಲಿ. ಸೊ ಅದಾದಮೇಲೆ ರಾಜಶೇಖರ್ ಅವ್ರಿಗೆ ಕಂಪಲ್ಸರಿ ತಗೋಬೇಕು. ಮನೆಯಿಂದ ಯಾರು ಆಚೆಗೆ ಹೋಗ್ತಾರೆ ಅಂತ ಹೇಳಿದ್ರೆ, ನನ್ನ ಪ್ರಕಾರ ಓಟ್ ಮುಖಾಂತರ ಹೋದ್ರೆ ಹೋಗ್ತಾರೆ ಅಂತ ಹೇಳಿದ್ರೆ ಅಭಿಯವರು ಮತ್ತು ಧ್ರುವಂತವರು ಇವರಿಬ್ಬರಲ್ಲಿ ಕಂಪಲ್ಸರಿ ಒಬ್ರು ಹೋಗೇ ಹೋಗ್ತಾರೆ. ಸಪೋಸ್ ಅದು ಬಿಟ್ಟು ಕಾಂಟ್ರಿಬ್ಯೂಷನ್ ಶೋಗೆ ಯಾರು ಏನೂ ಕೊಡ್ತಿಲ್ಲ ಅನ್ನೋ ಒಂದು ವಿಚಾರ ಬಂದಾಗ ಖಾಲಿ ಇಂಜುರಿ ಆಗಿರೋ ಒಂದು ಕಾರಣದಿಂದ ಸ್ಪಂದನ ಅವ್ರು ಕೂಡ ಆಚೆಗೆ ಹೋಗ್ಬೋದು ಅಂತ ನನ್ಗನ್ನಿಸ್ತಿದೆ. ಸೊ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡೋದು ತಿಳಿಸ್ಕೊಡಿ. ಇದು ಇವತ್ತಿನ ವಿಚಾರ. ದಯವಿಟ್ಟು ವಿಡಿಯೋ ಯಾರೆಲ್ಲ ನೋಡ್ತೀರಾ ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಮೂವತ್ತು ಲೈಕ್ಸ್ನ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಿರ್ತೀನಿ, ಕೊಡ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಹಲವು ಗುಟ್ಟಿಗೆ ಬಾಯ್.